ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಕೊಲೆ ಪ್ರಕರಣ, ಕೊಲೆಗಡುಕನಿಗೆ ಗಲ್ಲು ಶಿಕ್ಷೆ ವಿಧಿಸಲು ಆಗ್ರಹಿಸಿ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ. ಫ್ಯಾಕ್ಟರಿ ಪರವಾನಗಿ ವಿಚಾರದಲ್ಲಿ ಹಣಕ್ಕೆ ಬೇಡಿಕೆ ಇಟ್ಟ ಅಧಿಕಾರಿಗಳು, ಲೋಕಾಯುಕ್ತ ಬಲೆಗೆ ಬಿದ್ದ ಎಲೆರಾಂಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಪಿಡಿಒ. ಲೋಕಸಭಾ ಚುನಾವಣಾ ಪ್ರಚಾರದ ಅಖಾಡಕ್ಕಿಳಿದ ನಟ ದರ್ಶನ್, ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರ ನಡೆಸಿದ ಡಿ ಬಾಸ್. ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಕೊಲೆ ಪ್ರಕರಣವನ್ನ ಖಂಡಿಸಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಿ ಅಪರಾಧಿಗೆ ಕಠಿಣ ಶಿಕ್ಷೆ ನೀಡುವಂತೆ ಆಗ್ರಹಿಸಿದರು. ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ನಡೆದ ನೇಹಾ ಹಿರೇಮಠ್ ಕೊಲೆ ಪ್ರಕರಣಕ್ಕೆ ರಾಜ್ಯದೆಲ್ಲೆಡೆ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತಿದೆ. ಅಂತೆಯೇ ಬಳ್ಳಾರಿಯಲ್ಲಿಯೂ ವಿವಿಧ ಸಂಘ ಸಂಸ್ಥೆಗಳು ಪ್ರತಿಭಟನೆ ನಡೆಸಿದ್ದು, ಇಂದು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಿ ಕೊಲೆ ಆರೋಪಿಗೆ ಕಠಿಣ ಶಿಕ್ಷೆ ನೀಡಬೇಕು, ಗಲ್ಲು ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿ ಜಿಲ್ಲಾಡಳಿತದ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಕಳುಹಿಸಿಕೊಡಲಾಯಿತು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಕಲ್ಯಾಣ ಸ್ವಾಮಿಗಳು, ಇಂತಹ ಪ್ರಕರಣಗಳು ನಡೆಯುತ್ತಿರುವುದು ಇದೇ ಮೊದಲೇನಲ್ಲ, ಈ ಹಿಂದೆಯೂ ಸಾಕಷ್ಟು ಪ್ರಕರಣಗಳು ನಡೆದಿವೆ. ರಾಜ್ಯದಲ್ಲಿ ಯುಪಿ ಮಾದರಿಯ ಕಾನೂನನ್ನ ತರಬೇಕು ಎಂದು ಒತ್ತಾಯಿಸಿದರು.
ಮೊನ್ನೆ ನಡೆದಿರ್ತಕ್ಕಂಥ ಹುಬ್ಬಳ್ಳಿ ಮಹಾನಗರದಲ್ಲಿ ನಿರಂಜನ್ ಹಿರೇಮಠ ಅವರ ಏಕೈಕ ಸುಪುತ್ರಿ ನೇಹ ಹಿರೇಮಠ ಅವಳ ಕಗ್ಗೊಲೆ ಖಂಡಿಸಿ ನಾವೆಲ್ಲರೂ ಕೂಡ ಬೀದಿಗಿಳಿತಾ ಇದ್ದೀವಿ. ಈ ಥರದ ಘಟನೆ ಮೊದಲನೇದಲ್ಲ, ಭಾಳಷ್ಟು ನಡ್ಕೊಂಡು ಬಂದಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗಿರ್ತೈತಿ ಇಂಥ ದುರ್ಘಟನೆಗಳು ಆಗ್ತಾನೇ ಇರ್ತವೆ. ಇದು ಆಗಬಾರ್ದು ಅಂದರೆ ಕಾನೂನು ತಿದ್ದುಪಡಿ ಆಗಬೇಕಾಗಿದೆ. ಎಲ್ಲ ಜನರು ಏನು ಹೇಳ್ತಾರೆ, ಈ ಘಟನೆ ಏನಾದರೂ ಉತ್ತರ ಪ್ರದೇಶದಲ್ಲಿ ನಡೆದಿದ್ರೆ ತಕ್ಷಣ ಅವನಿಗೆ ಎನ್ಕೌಂಟ್ರ್ ಮಾಡ್ತಿದ್ರು ಅಂತೇಳಿ. ಈ ಎನ್ಕೌಂಟ್ರ್ ಕಾನೂನಾತ್ಮಕವಾಗಿ ನಡಿಬೇಕಂತೇನಿಲ್ಲ. ಆಗಲೇ ಹೈದರಾಬಾದಲ್ಲಿ ಒಬ್ಬ ಪೊಲೀಸರು ಮಾನವೀಯತೆ ದೃಷ್ಟಿಯಿಂದ ಅವ್ರನ್ನ ಕಾಡಿಗೆ ಕರ್ಕೊಂಡೋಗಿ ಎನ್ಕೌಂಟ್ರ್ ಮಾಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಉತ್ತರ ಪ್ರದೇಶದಲ್ಲಿ ಉದಾಹರಣೆಗಳಿದ್ದಾವೆ, ಇಲ್ಲಿ ಕೂಡ ಉದಾಹರಣೆಗಳಿದ್ದಾವೆ. ಅದಕ್ಕೆ ಕಾನೂನು ಬದಲಾವಣೆ ಆಗಬೇಕು. ಅವನಿಗೆ ಗಲ್ಲಿಗೇರಿಸ್ರಿ ಅಂತಂದರೆ ಸಾಕಷ್ಟು ದಿನಗಳು ಹೋಗ್ತವೆ, ವಾದ ವಿವಾದಗಳಾಗ್ತವೆ, ದಿನಗಳು ಕಳೀತವೆ. ಅದರಲ್ಲಿ ಅವನು ಬಚಾವಾಗ್ತಾನೆ. ಎನ್ಕೌಂಟ್ರ್ ಆಗಬೇಕು, ಇಲ್ಲಾಂದ್ರೆ ಜನರ ಕೈಲಿ ಅವನಿಗೆ ಸಿಗಿಸಿ ಚಿತ್ರಹಿಂಸೆ ಮಾಡಿ ಕೊಲೆ ಮಾಡಿದಾಗ ಮಾತ್ರ ಇಂಥ ದುರ್ಘಟನೆಗಳು ಯಾವ ಯುವಕರು ಮಾಡಲಿಕ್ಕೆ ಮುಂದೆ ಬರೋದಿಲ್ಲ.
ಹುಬ್ಬಳ್ಳಿಯ ನೇಹಾ ಹತ್ಯೆ ಪ್ರಕರಣ ಖಂಡಿಸಿ ಬಳ್ಳಾರಿಯಲ್ಲಿ ಎಬಿವಿಪಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ನಡೆದ ನೇಹಾ ಹಿರೇಮಠ್ ಕೊಲೆ ಪ್ರಕರಣ ಖಂಡಿಸಿ ಬಳ್ಳಾರಿಯಲ್ಲಿಂದು ಎಬಿವಿಪಿ ವತಿಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ನಗರದ ಸಂಗಮ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದು, ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಎಬಿವಿಪಿ ಮುಖಂಡರು ಕೊಲೆಗಡಕ ಫಯಾಜ್ನನ್ನ ಗಲ್ಲಿಗೇರಿಸುವಂತೆ ಆಗ್ರಹಿಸಿದರು.
ABVP ಇವತ್ತು ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಕಾರಣ, ವಿದ್ಯಾರ್ಥಿನಿ ಸಾವಿಗೆ ಕಾರಣ ಆದಂಥ ಫಯಾಜ್ನನ್ನ ಗಲ್ಲಿಗೇರಿಸಬೇಕು. ಅದ್ರ ಜೊತೆಗೆ ವಿದ್ಯಾರ್ಥಿನಿಯರು ಭಯಮುಕ್ತವಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಹೋಗಿ ವಾಪಸ್ ತಮ್ಮ ಮನೆಗೆ ಭಯಮುಕ್ತವಾಗಿ ವಾಪಸ್ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ವಿದ್ಯಾರ್ಥಿ ಪರಿಷತ್ತು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದೆ. ಅವರ ಕುಟುಂಬಕ್ಕೆ ಮತ್ತು ಅವಳಿಗೆ ನ್ಯಾಯವನ್ನು ಕೋರಬೇಕು. ಕೊಲೆ ಮಾಡಿದಂಥ ಫಯಾಜ್ನನ್ನ ಗಲ್ಲಿಗೇರಿಸಬೇಕು. ಗಲ್ಲಿಗೇರಿಸದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ABVP ಮಾಡಲಿದೆ.
ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಕೊಲೆ ಖಂಡಿಸಿದ ಬಿಜೆಪಿ ಮಹಿಳಾ ಮೋರ್ಚಾ ಘಟಕದ ಪದಾಧಿಕಾರಿಗಳು ನಗರದ ಈಡಿಗ ಹಾಸ್ಟೆಲ್ನಿಂದ ರಾಯಲ್ ವೃತ್ತದವರೆಗೆ ಮೇಣದ ಬತ್ತಿ ಹಿಡಿದು ಪ್ರತಿಭಟನಾ ಮೆರವಣಿಗೆ ನಡೆಸಿದರು. Ballari ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಕೊಲೆ ಖಂಡಿಸಿದ ಬಿಜೆಪಿ ಮಹಿಳಾ ಮೋರ್ಚಾ ಘಟಕದ ಪದಾಧಿಕಾರಿಗಳು ಈಡಿಗ ಹಾಸ್ಟೆಲ್ನಿಂದ ಪ್ರತಿಭಟನಾ ಮೆರವಣಿಗೆಯು ಆರಂಭಿಸಿ ರಾಯಲ್ ವೃತ್ತಕ್ಕೆ ತಲುಪಿ ಮೃತ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಅವರ ಆತ್ಮಶಾಂತಿಗೆ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಹಿಳಾ ಮುಖಂಡರು, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಹಿಳೆಯರಿಗೆ ಉಚಿತ ಗ್ಯಾರಂಟಿಗಳನ್ನು ಕೊಡುವ ಬದಲು ರಕ್ಷಣೆ ಕೊಡಬೇಕು, ಉಚಿತ ಯೋಜನೆಗಳು ಜನರಿಗೆ ಬೇಕಿಲ್ಲ ಎಂದರಲ್ಲದೆ ಕೊಲೆ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದರು.
ಹತ್ಯೆ ಮಾಡಿರೋದನ್ನ ನಿಜವಾಗ್ಲೂ ಒಂದು ಶೋಚನೀಯ ಸ್ಥಿತಿ ಅಂತ ಹೇಳ್ತೀನಿ. ಯಾವುದೇ ಒಂದು ಹೆಣ್ಮಗ್ಳಿಗೆ ಈ ಥರ ಪರಿಸ್ಥಿತಿ ಬರಬಾರ್ದು. ಮನೆಯಿಂದ ಪರೀಕ್ಷೆ ಬರ್ತೀನಿ ಅಂತ ಹೋದ ಹೆಣ್ಮಗಳು ಮನೆಗೆ ವಾಪಸ್ಸು ಹೆಣವಾಗಿ ಬರ್ತಾಳೆ ಅಂತ ಅಂದರೆ ಯಾವ ತಾಯಿ ತಂದೆ ಈತನ್ನ ಅರ್ಗಿಸ್ಕೋಬೇಕು, ಯಾವ್ದು ರೀತಿ ನಾವು ರಿಯಾಕ್ಟ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ಥರ ಹತ್ಯೆ ಆಗಿದೆ ಅಂದರೆ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ, ಅದು ಅವ್ರ ಪರ್ಸ್ನಲ್ ಮ್ಯಾಟರ್ಸು ಅಂತಾರೆ. ಯಾವುದೋ ಸ್ವಾಮಿ ಪರ್ಸ್ನಲ್ ಮ್ಯಾಟರು ಯಾವ್ದಿರುತ್ತೆ ಮಕ್ಕಳಲ್ಲಿ ಪರ್ಸ್ನಲ್ ಮ್ಯಾಟ್ರು? ಕಾಲೇಜ್ಗೆ ಹೋಗೋ ಹುಡುಗಿಗೆ ಅವಳೇನು ವ್ಯವಹಾರಸ್ಥಲು ಮಾಡ್ತಾ ಇದ್ಲಾ ಅಥವಾ ಇನ್ನೊಂದು ದಂಧೆ ಮಾಡ್ತಾ ಇದ್ಲಾ? ಏನು ವ್ಯವಹಾರ ಇದೆ ಅಂತ ಅವಳು ಪರ್ಸ್ನಲ್ ಮ್ಯಾಟ್ರು ಅಂತೀರಾ? ಅದಕ್ಕೊಂದು ಆ ಹುಡುಗಿಗೆ ಸತ್ತಿರೋ ಹತ್ಯೆ ಆಗಿರೋ ಅವ್ರ ಮನೆಯವ್ರಿಗೆ ಒಂದು ಅವಮಾನ ಮಾಡಬೇಕು ಅಂತೇಳಿ ಮಾಡ್ತೀರಾ ನೀವು? ಕರ್ನಾಟಕ ರಾಜ್ಯಕ್ಕೆ ಏನಂತ ಮೆಸೇಜ್ ಕೊಡ್ತೀರಾ ನೀವು? ಅದೇ ರೀತಿ ಮಾನ್ಯ ಗೃಹ ಸಚಿವರು ಅದೇ ಹೇಳ್ತಾರೆ, ಇಲ್ಲ ಅವಳಿಗೆ ಲವ್ ಅಫೇರ್ ಇತ್ತು, ಲವ್ ಅಫೇರ್ ಇದ್ದು ಮಾತ್ರಕ್ಕೆ ಆ ಹುಡುಗ ಸರಿ ಇಲ್ಲ ಅಂದಾಗ ಅವಳು ವಾಪಸ್ ಬಂದಿರ್ಬೋದು. ಆ ಕಾರಣಕ್ಕೆ ಅವಳನ್ನ 11 ಬಾರಿ ಹತ್ಯೆ ಮಾಡಿ ಕೊಂದಿದ್ದಾನಲ್ಲ, ಅವನೇನು ಮನುಷ್ಯನ ಅಥವಾ ಮೃಗನ? ಅವನಿಗೆ ಯಾವತ್ತಿದ್ರೂ ನಮ್ಮ ಕೈಗಳ್ಗೆ ಏನಾದರೂ ಸಿಕ್ಕರೆ ನಿಜವಾಗ್ಲೂ ನಾವು ಏನು ಮನುಷ್ಯರಾಗಂತೂ ಉಳಿಯೋದಿಲ್ಲ. ಆ ಒಂದು ಹೆಣ್ಣುಡುಗಿ ಫೋಟೋ ನೋಡ್ತಾ ಇದ್ರೆ ನಿಜವಾಗ್ಲೂ ಅವನು ಯಾವ ರೀತಿ ಸಾಯ್ತಾನೋ ಅವನ್ನ ಗಲ್ಲಿಗೆ ಏರಿಸ್ಬೇಕು, ಇಲ್ಲ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬೇಕು ಅಂತಾನೆ ನನ್ನ.
ಸರ್, ಮೊದಲನೇದಾಗಿ ಆ ಹುಡುಗಿಗೆ ಶಾಂತಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವ್ರ ಮನೆಯವ್ರಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನು ಮಾಡಲಿಕ್ಕೆ ಇಷ್ಟಪಡ್ತೇವೆ ಸರ್. ಅದೇ ರೀತಿಯಾಗಿ CM ಅವ್ರು ಹೇಳಿರುವಂಥ ಹೇಳಿಕೆಗೆ ತುಂಬ ಹೃತ್ಪೂರ್ವಕ ಎಲ್ಲರೂ ಖಂಡಿಸ್ತೇವೆ ಸರ್. ಮಹಿಳೆಯರಾಗಿ ಅವ್ರ ಮನೆಯಲ್ಲಿ ಮಹಿಳೆಯರಿದ್ರೆ ಇದೇ ರೀತಿ ಅವ್ರು ಮಾಡ್ತಾ ಇದ್ರ, ಅವ್ರಿಗೆ ಮಗಳಿಲ್ಲ ಸರ್, ಇಬ್ಬರು ಗಂಡು ಮಕ್ಳಿದ್ದಾರೆ. ಅದಕ್ಕಾಗಿ ಕೇವಲವಾಗಿ ಒಂದು ಹೆಣ್ಮಕ್ಳ ಜೀವನನ ಕೇವಲವಾಗಿ ಮಾತಾಡ್ತಾರೆ. ವೈಯಕ್ತಿಕ ಮಕ್ಕಳಿಗೆ, ಕಾಲೇಜ್ಗೆ ಹೋಗೋ ಮಕ್ಕಳಿಗೆ ಏನು ವೈಯಕ್ತಿಕ ಜೀವನ ಇರುತ್ತೆ ಸರ್, ಅವ್ರಿಗೆ ಅವ್ರದ್ದೇ ಆದಂಥ ಚಿಕ್ಕ ಪುಟ್ಟ ಕನಸುಗಳು ಬಿಟ್ಟರೆ ಏನೂ ಇರಲ್ಲ. ಅದೇ ರೀತಿ ತಮ್ಮ ಮಗಳಿಗಾಗಿದ್ರೆ ಈ ಥರ ಹೇಳಿಕೆ ಕೊಡೋದಕ್ಕೆ ಅವ್ರಿಗೆ ಇಷ್ಟ ಆಗ್ತಿತ್ತ ಸರ್? ತುಂಬ ಕಠಿಣವಾಗಿ ಅವ್ರನ್ನ ಮಾತಾಡ್ತಿದ್ದಾರೆ. ಇದು ತುಂಬ ನಾವೆಲ್ಲರೂ ಕೂಡ ತುಂಬ ಅವ್ರಿಗೆ ಖಂಡಿಸಿ ಮಾತಾಡ್ಲಿಕ್ಕೆ ಇಷ್ಟಪಡ್ತೇವೆ ಸರ್. ಇದೇ ರೀತಿಯಾಗಿ ಬೆಳಗಾಮಲ್ಲಿ ಆದಂತಹ ಒಂದು ಮಹಿಳೆ ಮೇಲೆ ಹೆಬ್ಬಾಳ್ಕರ್ ಇವರು ಇದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವ್ರ ಕ್ಷೇತ್ರದಲ್ಲಿ ಆದಾಗ್ಲೇ ಅದಕ್ಕೆ ಪರಿಣಾಮ ಆಗಲಿಲ್ಲ ಸರ್. ಅವರು ಒಂದು ಹೆಣ್ಮಗ್ಳಾಗ್ಬಿಟ್ಟು ಅವ್ರಿಗೂ ಹೆಣ್ಮಕ್ಳಿಲ್ಲ ಸರ್. ಹಾಗಾಗಿ ಪ್ರತಿಯೊಬ್ಬ ಹೆಣ್ಮಕ್ಳ ಮೇಲೆ ಆಗ್ತಿರುವಂಥದಕ್ಕೆ ಈಗಿರುವ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿ ನ್ಯಾಯ ಒದಗಿಸ್ತಾ ಇಲ್ಲ ಸರ್. ಈಗ ಕಾಲೇಜ್ಗೆ ಹೋಗೋ ಮಕ್ಕಳು ವಾಪಸ್ ಬರೋದಕ್ಕೆ ತಂದೆ ತಾಯಿಗಳು ಎದುರುವಂಥ ಪರಿಸ್ಥಿತಿ ತಂದು ಕೊಟ್ಟಿದ್ದಾರೆ. ಈಗಿರುವ ಗೃಹ ಸಚಿವರು ಏನು ಮಾಡ್ತಿದ್ದಾರೋ ಗೊತ್ತಾಗ್ತಾ ಇಲ್ಲ ಸರ್. ಅದೇ ರೀತಿ ಅವ್ರ ಮಕ್ಳಿಗಾದ್ರೆ ತೊಂದರೆ ಆದರೆ ಇದೇ ಥರ ವಹಿಸ್ಕೊಂಡು ಮಾತಾಡ್ತಾರ ಅಂತ ಅರ್ಥ ಆಗ್ತಾ ಇಲ್ಲ ಸರ್. ಈಗ ಅವರೇ ಕಾಂಗ್ರೆಸ್ ಮಹಾನಗರ ಸದಸ್ಯರಾದಂಥ ಅವ್ರ ಮಕ್ಕಳಿಗೆ ಈ ಥರ ಮಾತಾಡುವಾಗ ಇನ್ನು ಬೇರೆ ಸಾಮಾನ್ಯ ಹೆಣ್ಮಕ್ಳಿಗೆ ಏನು ರಕ್ಷಣೆ ಕೊಡೋಕ್ಕಾಗುತ್ತೆ ಈ ಸರ್ಕಾರಕ್ಕೆ?
ಫ್ಯಾಕ್ಟರಿ ಪರವಾನಗಿಯ ಕೆಲಸ ಮಾಡಿಕೊಡಲು 20,000 ಹಣದ ಬೇಡಿಕೆ ಇಟ್ಟಿದ್ದ ಅಧ್ಯಕ್ಷ ಹಾಗೂ ಪಿಡಿಒ ಅವರು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ.
tumakuru ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ಎಲೆರಾಂಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಶೇಖರಯ್ಯ ಹಾಗೂ ಪಿಡಿಒ ಕಿಶೋರ್ ಲಾಲ್ ಸಿಂಗ್ ಈ ಇಬ್ಬರು tumakuru ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಎಲೆರಾಂಪುರ ಗ್ರಾಮದ ಆರ್ ನಾಗೇಶ್ ಎಂಬುವವರ ಬಳಿ ಫ್ಯಾಕ್ಟರಿ ಪರವಾನಗಿ ಕೆಲಸ ಮಾಡಿಕೊಡಲು 20,000 ಹಣಕ್ಕೆ ಬೇಡಿಕೆ ಇಟ್ಟಿದ್ದರು ಎನ್ನಲಾಗಿದೆ. ಆರ್ ನಾಗೇಶ್ ಅವರು ನೀಡಿದ ದೂರಿನ ಮೇರೆಗೆ ಲೋಕಾಯುಕ್ತ ಎಸ್ಪಿ ವಲಿಭಾಷಾ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆಸಿದ ಲೋಕಾಯುಕ್ತ ತಂಡ ಇಬ್ಬರನ್ನು ಬಂಧಿಸಿ ವಿಚಾರಣೆ ನಡೆಸಲಾಗುತ್ತಿದೆ ಎಂದು ತಿಳಿದುಬಂದಿದೆ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಪ್ರಚಾರದ ಅಖಾಡಕ್ಕಿಳಿದಿದ್ದು, ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರ ನಡೆಸಿದರು.
ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅವರ ಬೆನ್ನಿಗೆ ನಿಂತಿದ್ದ ನಟ ದರ್ಶನ್ ಈ ಬಾರಿ ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಅವರ ಪರ ಪ್ರಚಾರ ನಡೆಸಿದರು. ಕಳೆದ ಲೋಕಸಭಾ ಚುನಾವಣೆಯಂತೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲೂ ದಳಪತಿಗಳನ್ನ ಕಟ್ಟಿಹಾಕಲು ಕಾಂಗ್ರೆಸ್ ತಂತ್ರ ರೂಪಿಸಿದೆ. ಆದರೆ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದಾಗಿ ಸೋಲಿಸುವುದು ಅಷ್ಟು ಸುಲಭವಲ್ಲ ಎಂಬುದು ಕೈ ನಾಯಕರಿಗೂ ಗೊತ್ತಿದೆ. ಈ ಕಾರಣಕ್ಕೆ ಕಾಂಗ್ರೆಸ್ ಕುಮಾರಸ್ವಾಮಿ ಅವರನ್ನ ಸೋಲಿಸಲು ತಂತ್ರ ರೂಪಿಸಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅವರನ್ನ ಗೆಲ್ಲಿಸಲು challenging star Darshan, rocking star Yash ಪ್ರಚಾರ ನಡೆಸಿ ಗೆಲ್ಲಿಸಿದ್ರು. ಆದರೆ ಈ ಬಾರಿ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿ ಪರ ಮತಯಾಚನೆ ಬೆನ್ನಲ್ಲೇ ಕಾಂಗ್ರೆಸ್ ಅಭ್ಯರ್ಥಿ ಪರ ಮಂಡ್ಯದ ವಿವಿಧೆಡೆ ರೋಡ್ ಶೋ ನಡೆಸಿ ಮತಬೇಟೆ ನಡೆಸಿದ್ರು. ತಮ್ಮ ನೆಚ್ಚಿನ ನಟನನ್ನ ನೋಡಲು ಅಭಿಮಾನಿಗಳು ಮುಗಿಬಿದ್ದ ದೃಶ್ಯ ಕಂಡುಬಂತು.
ಅವ್ರಿಗೆ ಶಕ್ತಿಯನ್ನ ತಾವು ತುಂಬಬೇಕು. ತಾವು ಈ ರಾಜ್ಯದ, ಈ ತಾಲೂಕಿನ, ಈ ಜಿಲ್ಲೆಯ ಗೌರವವನ್ನ ಎತ್ತಿ ಹಿಡಿಬೇಕು ಅಂತೇಳಿ ವಿನಂತಿ ಮಾಡಿ ನಾನು ಮಾತು ಮುಗಿಸೋದ್ರ ಮುಖೇನ ನನ್ನ ದೇವರ ಗೌರವ ನಿಮಗೆ.
ಪ್ರಧಾನಿ ನರೇಂದ್ರ ಮೋದಿ ಪರ ಹಾಡು ಬರೆದಿದ್ದ ಹಿಂದೂ ಯುವಕನ ಮೇಲೆ ಅನ್ಯ ಕೋಮಿನ ಯುವಕರು ಹಲ್ಲೆ ನಡೆಸಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ.
ಹೌದು, ಮೈಸೂರಿನ ಯುವಕ ರೋಹಿತ್ ಎಂಬಾತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪರ ಹಾಡು ಬರೆದಿದ್ದ ಹಿಂದೂ ಯುವಕನ ಮೇಲೆ ಅನ್ಯ ಕೋಮಿನ ಯುವಕರು ಹಲ್ಲೆ ನಡೆಸಿದ್ದಾರೆ ಎಂಬ ಗಂಭೀರ ಆರೋಪ ಮಾಡಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಮೋದಿ ಬಗ್ಗೆ ಸಾಂಗ್ ಬರೆದು ಯೂಟ್ಯೂಬ್ ಅಲ್ಲಿ ರಿಲೀಸ್ ಮಾಡಿದ್ದೆ. ಯೂಟ್ಯೂಬ್ನಲ್ಲಿ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಪರಿಚಯಸ್ಥರಿಗೆ, ಸ್ನೇಹಿತರಿಗೆಲ್ಲ ಹೇಳಿದ್ದೆ. ಅದೇ ರೀತಿ ಮೈಸೂರಿನ ಗೆಸ್ಟ್ ಹೌಸ್ಗೆ ಬಂದಿದ್ದಾಗ ಅಲ್ಲಿದ್ದ ಒಬ್ಬ ಹುಡುಗನ ಹತ್ತಿರವೂ ಮೋದಿ ಸಾಂಗ್ ಬಗ್ಗೆ ಹೇಳಿ ಮೊಬೈಲ್ನಲ್ಲಿ ಸಾಂಗ್ ತೋರಿಸಿದ್ದೆ. ಮೊದಲು ಚೆನ್ನಾಗಿದೆ ಎಂದಿದ್ದ ಆತ ನನ್ನ ಸ್ನೇಹಿತರ ಹತ್ತಿರ ಹೋಗೋಣ ಬನ್ನಿ ಅಂತ ಕರೆದೊಯ್ದ. ಕೆಟ್ಟದಾಗಿ ಬೈದು ನನ್ನ ಮೇಲೆ ಹಲ್ಲೆ ಮಾಡಿದ್ರು. ಮೋದಿ ಬಗ್ಗೆ ಹಾಡು ಬರೀತೀಯ ಅಂತ ನಿಂದಿಸಿ ಹೊಡೆದ್ರು ಅಂತ ರೋಹಿತ್ ಹೇಳಿದ್ದಾರೆ. ಅಲ್ಲದೆ ಪಾಕಿಸ್ತಾನ್ ಪರ ಘೋಷಣೆ ಕೂಗುವಂತೆ ಯುವಕರು ಹೇಳಿದ್ದಾರೆ, ಅಲ್ಲಾ ಪರ ಘೋಷಣೆ ಕೂಗುವಂತೆ ಹೇಳಿದ್ದಾರಂತೆ. ಮೋದಿ ಹಾಡು ಮಾಡಿದ್ದೀಯಾ, ನಿನ್ನ ಸಾಯಿಸ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆಂದು ಆರೋಪಿಸಿದ್ದಾರಲ್ಲದೆ ಬಟ್ಟೆ ಹರಿದು ದೈಹಿಕವಾಗಿ ಹಲ್ಲೆ ನಡೆಸಿ ಪರಾರಿಯಾಗಿದ್ದಾರೆಂದು ಆರೋಪಿಸಿದ್ದಾರೆ.
ಹೇಳಿ ಸರ್.
ಸರ್, ಏನಾಯ್ತು ಸರ್? ಎಲ್ಲಿ ಸರ್ ಇದು?
ಸರ್, ಇದು ನಾನು ಗೌರ್ಮೆಂಟ್ ಗೆಸ್ಟ್ ಹೌಸ್ ಹತ್ರ. ನಾನು ಆ್ಯಕ್ಚುಲಿ ಲಾಸ್ಟ್ ವೀಕ್ ಒಂದು ಸಾಂಗ್, ಮೋದಿ ಸಾಂಗ್ ರಿಲೀಸ್ ಮಾಡಿದ್ದೆ. ಆ್ಯಕ್ಚುಲಿ ನಿಮ್ಮ ಆಫೀಸಲ್ಲಿ ಎಲ್ಲ ಕಡೆಯಿಂದ ಬಂದು ಸಬ್ಸ್ಕ್ರೈಬ್, ನನಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದೆ, ಚಾನಲ್ ಶೇರ್ ಮಾಡ್ತಾ ಇದೆ. ನಾನು ಕೂತ್ಕೊಂಡಿದ್ದೆ, ಯಾರೋ ಒಬ್ಬ ಹುಡುಗ ಬಂದ ಗೌರ್ಮೆಂಟ್ ಗೆಸ್ಟ್ ಹೌಸಲ್ಲಿ. ನನಗೆ ಖಂಡಿತವಾಗ್ಲೂ ಅವ್ನು ಮುಸ್ಲಿಂ ಅಂತ ಮದರ್ ಪ್ರಾಮಿಸ್ ಗೊತ್ತಿರಲಿಲ್ಲ. ನಾನು ಅವ್ನಿಗೆ ಈ ಥರ ನಮ್ದೊಂದು ಸಾಂಗ್ ಮಾಡಿದ್ದೀನಿ ಸರ್, ಇಷ್ಟ ಆದರೆ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಮಾಡಿಸ್ತೀನಿ ಅದು. ಹೌದಾ, ತೋರಿಸಿ ಅಂದರು. ತೋರಿಸ್ದೆ ಸಾಂಗು. ನೋಡ್ಬಿಟ್ಟು, ಓ ಚೆನ್ನಾಗಿದೆ ತುಂಬ ಸಾಂಗು, ನನ್ನ ಫ್ರೆಂಡ್ಸ್ ಹತ್ರನೂ ಮಾಡಿಸ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋದ್ರು. ಅಲ್ಲಿ ಒಳಗಡೆ ಕರ್ಕೊಂಡು ಹೋಗ್ಕೊಂಡು ಒಬ್ಬ ಬಾಯಿ ಮುಚ್ಕೊಂಡ. ಬಾಯಿ ಮುಚ್ಕೊಂಡು ಹಿಂದೆಯಿಂದ ಕೈ ಹಿಡ್ಕೊಂಡು, ಮೋದಿ ಸಾಂಗ್ ಮಾಡಿದ್ಯಾ ಸುಳ್ಳ ಮಗನೇ, ಮಾದರ್ ಚೋತ್ ಅಂತೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಬೈದು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗು ಬಂದರು. ಅಲ್ಲಾಹು ಅಕ್ಬರ್ ಕೂಗು, ಮೋದಿ ಬಗ್ಗೆ ಸಾಂಗ್ ಮಾಡಿದ್ದೆ, ನಿನ್ನ ಇಲ್ಲೇ ಸಾಯಿಸ್ತೀವಿ, ಕೂಗ್ತೀಯಾ ಇಲ್ವಾ ಅಂತೇಳಿ ನನ್ನ ಕೈಯಲ್ಲಿ ಒಂದು ಫೋಟೋ, ಶ್ರೀರಾಮನ್ ಫೋಟೋ ಫ್ಲಾಗ್ ಎಲ್ಲ ಇತ್ತು, ಅದನ್ನೆಲ್ಲ ಕಿತ್ತು ಅದ್ರ ಮೇಲೆ ಉಚ್ಚ ಇದು ನನ್ನ ತಲೆ ಮೇಲೆ ಬಿಯರ್ ಸುರಿದು ರೀಸಸ್ ಮಾಡಿ ಇಷ್ಟೊಂದೆಲ್ಲ ಹೊಡೆದಿದ್ದಾರೆ ಸರ್.
ಆಮೇಲೆ ಮಾತಾಡೋರು ಬನ್ನಿ, ಆಮೇಲೆ ಮಾತಾಡಿ. ಅವ್ರು ಫಸ್ಟ್ ಪ್ಯಾನಿಕ್ ಆಗಿದೆ ಬಿಡಿಯಪ್ಪ, ಅವ್ನು ಟ್ರೀಟ್ಮೆಂಟ್ ಕೊಡ್ಸೋಣ.
ನೋಡಿ, ಇಲ್ಲೆಲ್ಲ ಬಾಟ್ಲಲ್ಲೆಲ್ಲ ಕುಯ್ದಿದ್ದಾರೆ, ಸಿಗರೇಟಲ್ಲೆಲ್ಲ ಸುಟ್ಟಿದ್ದಾರೆ ನನಗೆ.
ಬನ್ನಿ ಬನ್ನಿ ಬನ್ನಿ, ಈಗ ಟ್ರೀಟ್ಮೆಂಟ್ ಕೊಡ್ಸೋಣ ಫಸ್ಟ್ ಆದ್ಯತೆ ಅದು. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಇವ್ರೆ
ಮೆಲ್ಲಳ್ಳಿ, ಮೈಸೂರೇ ಮೆಲ್ಲಳ್ಳಿ ನಮ್ಮದು.
ನೀವ್ಯಾವರು?
ಕೂತ್ಕೋತಮ್ಮ ನೀನು, ಟ್ರೀಟ್ಮೆಂಟ್ ಕೊಡ್ಸೋಣ ಫಸ್ಟ್.
ನಿಮ್ಮ ಹೆಸರು?
ರೋಹಿತ್ ರಮಣ್.
ಕೂತ್ಕೋ ರೋಹಿತ್ ಅವ್ರೆ, ಕೂತ್ಕೊಳ್ಳಿ.
ಮಾಗಡಿಯ ಕುದೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ ಅವರ ಪ್ರಚಾರದ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಾಕ್ ಪರ ಘೋಷಣೆಗಳನ್ನು ಕೂಗಿರುವ ವಿಡಿಯೋ ವೈರಲ್ ಆಗಿದೆ.
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿ ಡಿಕೆ ಸುರೇಶ್ ಅವರು ಮಾಗಡಿ ಕ್ಷೇತ್ರದ ಕುದೂರಿನಲ್ಲಿ ರೋಡ್ ಶೋ ಹಾಗೂ ಪ್ರಚಾರ ನಡೆಸುವ ವೇಳೆ ಕೆಲ ಕಾರ್ಯಕರ್ತರು ಡಿಕೆ ಸುರೇಶ್ಗೆ ಜೈ ಪಾಕಿಸ್ತಾನ್ಗೆ ಜೈ ಎಂಬ ಘೋಷಣೆಗಳನ್ನು ಕೂಗಿದ್ದು, ಈ ಬಗ್ಗೆ ಜೆಡಿಎಸ್ ಕಾರ್ಯಕರ್ತರು ಕಾಂಗ್ರೆಸ್ ವಿರುದ್ಧ ಆರೋಪಗಳನ್ನು ಸಹ ಮಾಡಿದ್ದಾರೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.